ಈ ಗೋವಾ ಮತ್ತು Karwar ರೋಡ್ ಪಕ್ಕ Ankola ದಲ್ಲಿ ನ್ಯಾಷನಲ್ ಹೈವೇ, ಅದು ನ್ಯಾಷನಲ್ ಹೈವೇ ಅರವತ್ತಾರಲ್ಲ,
ಹೌದು,
ನ್ಯಾಷನಲ್ ಹೈವೇ ಐವತ್ತಾರರಲ್ಲಿ
ಅರವತ್ತಾರು.
ಅರವತ್ತಾರು ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ.
Shirur.
ಹದಿನಾರನೇ ತಾರೀಕು, ಜುಲೈ ಹದಿನಾರನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು
ಹತ್ತು.
ಹತ್ತು ಜನರು ಮಿಸ್ಸಿಂಗ್ ಆಗಿದ್ದಾರೆ. ಅದರಲ್ಲಿ ಏಳು ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು ಮೂರು ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಇನ್ನೂ ರಿಕವರ್ ಆಗಿಲ್ಲ. Because ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು ರೆಸ್ಕ್ಯೂ ಆಪರೇಷನ್ ಗೋಯಿಂಗ್ ಆನ್. ಇವತ್ತು ರೆಸ್ಕ್ಯೂ ಆಪರೇಷನ್ಗೆ ಎಸ್ ಡಿ ಆರ್ ಎಫ್ನಿಂದ ನಲವತ್ನಾಲ್ಕು ಜನ ಮತ್ತು ಎನ್ ಡಿ ಆರ್ ಎಫ್ನಿಂದ ಇಪ್ಪತ್ನಾಲ್ಕು ಜನ ಮತ್ತು ಇವತ್ತು ಮಿಲ್ಟ್ರಿಯಿಂದಲೂ ಕೂಡ ಬಂದಿದ್ದಾರೆ.
ಎನ್ ಡಿ ಆರ್ ಎಫ್ ಇಂದ ಇಪ್ಪತ್ನಾಲ್ಕು ಜನ, ನಲ್ವತ್ನಾಲ್ಕು ಜನ.
ನಲವತ್ನಾಲ್ಕು ಜನ ಮಿಲ್ಟ್ರಿಯವರು ಕೂಡ ಬಂದಿದ್ದಾರೆ.
ಡೇ ಒನ್ನಿಂದ ನೇವಿನವರು ಅಸಿಸ್ಟ್ ಮಾಡಿ.
ಅವತ್ತಿನಿಂದ ಇವತ್ತಿನವರಿಗೆ ಕ್ಲಿಯರೆನ್ಸ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಸೊ ಸೆವೆನ್ ಡೆಡ್ ಬಾಡೀಸು ಈಗಾಗಲೇ ರಿಕವರ್ ಆಗಿದ್ದಾವೆ. ಅದರಲ್ಲಿ ವಾಹನಗಳು ಕೂಡ ಸಿಕ್ಕಾಕೊಂಡಿದ್ದಾವೆ. ಒಂದು ಖಾಲಿ
ಗ್ಯಾಸ್ ಟ್ಯಾಂಕ್,
ಗ್ಯಾಸ್ ವಾಹನ ಇದ್ದಂಥದ್ದು, ಇನ್ನೊಂದು ಗ್ಯಾಸ್ ಇದ್ದಂಥದ್ದು, ಇನ್ನೊಂದು ವೆಹಿಕಲ್ ಖಾಲಿ ಆದ ವೆಹಿಕಲ್.
ಇನ್ನೊಂದು ಭರ್ತಿ ಭರ್ತಿ ಇರುವ ಗ್ಯಾಸ್ ಟ್ಯಾಂಕ್. ಹೌದು, ಇನ್ನೊಂದು
ಈ ಥರ ಮೂರು ವಾಹನಗಳಿದ್ದಾವೆ. ಅಲ್ಲಿ ಟೀ ಅಂಗಡಿ ಇತ್ತು, ಒಂದು ಟೀ ಅಂಗಡಿ. ಆ ಟೀ ಅಂಗಡಿನಲ್ಲಿ ಐದು ಜನ ಪಾಪ ಅಲ್ಲಿ ಕೆಲಸ, ಒಂದೇ ಕುಟುಂಬದವರು ಐದು ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು ಟೀ ಅಂಗಡಿ ಇಟ್ಕೊಂಡು.
ಇಲ್ಲೇ ವಾಸ.
ಅವರು ಅವ್ರ ಮೇಲೂ ಕೂಡ ಆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಎಲ್ಲ ಕುಸಿದು ಬಿದ್ದು ಅವರು ಕೂಡ ಸಾವನ್ನಪ್ಪಿದ್ದಾರೆ. ಸೊ ಒಟ್ಟು ಅವರಲ್ದೇನೆ ಐದು ಜನ ಅಲ್ದೇನೆ ಇನ್ನೂ ಐದು ಜನ, ಐದರಲ್ಲಿ ಎರಡು ಬಾಡಿ ರಿಕವರ್ ಆಗಿದ್ದಾವೆ, ಇನ್ನೂ ಮೂರು ಜನ ನಡೀತಾ ಇದೆ. ನಾನು ಜಿಲ್ಲಾ ಆಡಳಿತದವರಿಗೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳಿದ್ದೀನಿ ಸ್ಪಷ್ಟವಾಗಿ, ಮತ್ತು ಜಿಲ್ಲಾ ಮಂತ್ರಿಗೆ ಸತೀಶ್ ಸೈಲ್, ನಿಮ್ಮ ಈ ಭಾಗದ ಶಾಸಕರು, ಅವರೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾವು ರೆಸ್ಕ್ಯೂ ಆಪರೇಷನನ್ನು ತ್ವರಿತವಾಗಿ ಮಾಡಬೇಕು. ಯಾಕಂದರೆ ಮಳೆ ಬೇರೆ ಇದೆ, ಈ ಮಳೆಯಲ್ಲೂ ಕೂಡ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ.
ನಾನು ಕೂಡ ಬಂದಾಗ ಮಳೆ ಜಾಸ್ತಿನೇ ಇತ್ತು. ಬಂದಾಗ ನಾವು ಯಾಕೆ ತಕ್ಷಣ ಬರೋಕ್ಕಾಗಲಿಲ್ಲ ಅಂದರೆ ಅಸೆಂಬ್ಲಿ ನಡೀತಾ ಇತ್ತು. ಅಸೆಂಬ್ಲಿ ನಡೀತಾ ಇದ್ದರಿಂದ ಇವತ್ತು ಬರಲಿಕ್ಕೆ ಆಗಿದೆ. ನಾನು ನಮ್ಮ ಸತೀಶ್ ಸೈಲ್ ಅವತ್ತೇ ಕಳಿಸಿದ್ದೆ ನಾನು ಅಲ್ಲ, ನಮ್ಮ ಮಂಕಳ ವೈದ್ಯ ಅವ್ರನ್ನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ನ ಅವತ್ತೇ ಕಳಿಸಿದ್ದೆ.
ಮಾಂಕಾಳು ವೈದ್ಯರು
ಮತ್ತು ಜಿಲ್ಲಾ ಆಡಳಿತನೂ ಕೂಡ
ತಕ್ಷಣ
ಎಲ್ಲ ಕ್ರಮಗಳನ್ನು ತಗೋಬೇಕು ಅಂತ ಕೂಡ ಹೇಳಿದ್ದೆ. ಹಾಗಾಗಿ ಎಲ್ಲ ಕ್ರಮಗಳನ್ನು ಕೂಡ ತಗೋತಾ ಇದ್ದಾರೆ. ಜೊತೆಗೆ ನಾನು ಮಂಕಳ ವೈದ್ಯ ಅವರಿಗೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ, ಯಾರು ಸಾವನ್ನಪ್ಪಿದ್ದಾರೆ ಈ ಇದರಿಂದ, ಲ್ಯಾಂಡ್ ಸ್ಲೈಡಿಂದ, ಅವರಿಗೆ ಐದು ಸಾವಿರ ರೂಪಾಯಿ ಪ್ರತಿ ಐದು ಲಕ್ಷ ಪರಿಹಾರ, ಐದು ಲಕ್ಷ ಪ್ರತಿಯೊಬ್ಬರಿಗೂ ಕೂಡ ಕೊಡಬೇಕು ಅಂತ ಅವತ್ತೇ ಹೇಳಿದ್ದೆ.
ಐದು ಲಕ್ಷ ಐದು ಲಕ್ಷ ಐದು ಲಕ್ಷ
ನಮ್ಮ ರೆವಿನ್ಯೂ ಮಂತ್ರಿಗಳು ಕೂಡ ಹೇಳಿದರು ಅವರಿಗೆ. ಸೊ ಹಾಗಾಗಿ ಐದು ಲಕ್ಷ ರೂಪಾಯಿ ಈಗಾಗಲೇ ಘೋಷಣೆ ಮಾಡಾಗಿದೆ. ಕೊಟ್ಟಾಯ್ತಾ?
ಕೊಟ್ಟಾಗಿ ಕೊಟ್ಟೆ.
ಐದು ಲಕ್ಷ ರೂಪಾಯಿ ಕೊಟ್ಟಾಗಿದೆ. ಇನ್ನು ಡೆಡ್ ಬಾಡಿ ರಿಕವರ್ ಹೋದ್ರೆ, ಒಂದು ವೇಳೆ ಆದರೆ ಮಿಸ್ಸಿಂಗ್ ಆಗಿರತಕ್ಕಂಥದ್ದು, ಒಂದು ವೇಳೆ ಸತ್ತೋಗಿದ್ರೆ, ಆ ಬಾಡಿ ರಿಕವರ್ ಆಗಿದ್ರೆ ಅವ್ರಿಗೂ ಕೂಡ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ.